ರಾಜ್ಯದಲ್ಲಿ ಇವತ್ತು ಭುಗಿಲೆದ್ದಿರುವಂಥ ವಕ್ಫ್ ಆಸ್ತಿ ವಿವಾದ ಏನಿದು? ಇದರ ಹಿಂದೆ ರಾಜಕೀಯರಣ ಕೆಲಸ ಮಾಡ್ತಾ ಇದೆಯಾ? ರಾಜಕೀಯ ಪಕ್ಷಗಳಲ್ಲಿ ಯಾವುದು ರೈತರ ಪರ ಇದೆ, ಯಾವುದು ರೈತರ ವಿರುದ್ಧ ಇದೆ? ನಿಜವಾಗಿಯೂ ರೈತರ ಎಲ್ಲ ಆಸ್ತಿ ವಕ್ಫ್ ಮಂಡಳಿಯ ಜೇಬೊಳಗೆ, ಪಾಕೆಟ್ ಒಳಗೆ ಹೋಗಿ ಕುತ್ಕೊಂಡಿದೆಯಾ? ಇದಕ್ಕೆ ವಿವಾದ ಆಗಲಿಕ್ಕೆ ಕಾರಣ ಆದರೂ ಏನು? ಈ ಎಲ್ಲ ವಿವರಗಳನ್ನು ಇವತ್ತು ನೀಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ರಾಧಾಕೃಷ್ಣ ಬಡ್ತಿ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ರೈತರ ಜಮೀನು ವಕ್ಫ್ ಮಂಡಳಿಯಿಂದ ಅತಿಕ್ರಮಣಗೊಂಡಿದೆ ಅಥವಾ ವಕ್ಫ್ ಮಂಡಳಿ ಅದನ್ನು ಆಕ್ರಮಿಸಿಕೊಂಡು ಬಿಟ್ಟಿದೆ, ಕಬಳಿಸಿಕೊಂಡು ಬಿಟ್ಟಿದೆ ಅನ್ನುವಂಥ ಒಂದು ಚರ್ಚೆ ಇವತ್ತಿನ ಉಪಚುನಾವಣೆ ಮತ್ತು ಇತರ ರಾಜ್ಯಗಳ, ಮಹಾರಾಷ್ಟ್ರದಂಥ ರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಬೃಹದಾಕಾರವಾಗಿ ರಾಜಕೀಯ ಬಣ್ಣವನ್ನು ಪಡೆದುಕೊಂಡಿರುವಂಥದ್ದು ನಿಮಗೆ ಗೊತ್ತೇ ಇದೆ. ಸ್ನೇಹಿತರೆ, ಒಂದು ವಿಚಾರ ಹೇಳ್ತೀನಿ, ಇದು ರಾಜಕೀಯ ವಿಷಯವೇ ಆಗಿದ್ದರೆ ನಾನು ನೀವು ಚರ್ಚೆ ಮಾಡುವಂಥ ಸನ್ನಿವೇಶವೇ ಇಲ್ಲಿ ಬರ್ತಾ ಇರಲಿಲ್ಲ. ಆದರೆ ಇಲ್ಲಿ ಇರುವಂಥದ್ದು ರೈತರ ಮತ್ತು ಕೃಷಿ ಭೂಮಿಯ ಹಿತಾಸಕ್ತಿಯ ಪ್ರಶ್ನೆ. ಇಷ್ಟಕ್ಕೂ ನಿಜಕ್ಕೂ ವಕ್ಫ್ ಮಂಡಳಿಯ ವಿವಾದ ಏನಿದು ಅನ್ನುವಂಥ ಒಂದು ಪ್ರಶ್ನೆಯನ್ನು ಮುಂದಿಟ್ಟುಕೊಂಡು ಚರ್ಚೆಗೆ ಹೊರಟ್ರೆ ಇದು ತೆರೆದುಕೊಳ್ಳುವಂಥದ್ದು ಕಳೆದ ಶತಮಾನದ ಎಪ್ಪತ್ತರ ದಶಕ ಅಥವಾ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದವರೆಗೂ ಇದರ ಕಬಂಧ ಬಾಹು ಚಾಚಿಕೊಳ್ತದೆ. ಏನಿದ್ರು ಹಾಗಾದರೆ ವಿವಾದ, ವಿವಾದಕ್ಕೆ ಕಾರಣ ಏನು ಅನ್ನುವಂಥ ಚರ್ಚೆ ತೆರೆದುಕೊಂಡಾಗಲೇ ನಮ್ಮೆದುರಿಗೆ ನಿಂತುಕೊಳ್ಳುವಂಥದ್ದು ಒಂದು ಸುಪ್ರೀಂ ಕೋರ್ಟಿನ ಆದೇಶ, ಮತ್ತೊಂದು ರಾಜ್ಯದಿಂದಲೇ ದೇಶಕ್ಕೆ ಮಾದರಿಯಾದಂಥ ಭೂ ಸುಧಾರಣಾ ಕಾಯ್ದೆ. ಇವೆರಡಕ್ಕೂ ವಕ್ಫ್ನ ಇವತ್ತಿನ ಭೂ ಸುಧಾರ ಭೂ ವಿವಾದಕ್ಕೂ ಕಾರಣ ಏನು, ಸಂಬಂಧ ಏನು ಅನ್ನುವಂಥದ್ದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸಾಮಾನ್ಯವಾಗಿ ಧಾರ್ಮಿಕ ಮತ್ತು ಸಾಮಾಜಿಕ ಉದ್ದೇಶಗಳಿಗಾಗಿ ಸಂಘ ಸಂಸ್ಥೆಗಳಿಗೆ, ದೇವಸ್ಥಾನಗಳಿಗೆ, ಮಸೀದಿಗಳಿಗೆ, ಮಂದಿರಗಳಿಗೆ ಜಮೀನನ್ನು ದಾನವಾಗಿ ನೀಡುವಂಥದ್ದು ಮೊದಲಿಂದಲೂ ಈ ದೇಶದ ಪರಂಪರೆಯಲ್ಲಿ ನಡೆದುಕೊಂಡು ಬಂದಿರುವಂಥದ್ದು. ಬೃಹತ್ ಜಮೀನ್ದಾರರು, ಸಾಕಷ್ಟು ಶ್ರೀಮಂತರು, ಕೆಲ ಸಹೃದಯ ದಾನಿಗಳು ತಮ್ಮೂರಿನ ಒಳಿತಿಗಾಗಿ, ತಮ್ಮ ಸುತ್ತಲಿನ ಸಮಾಜದ ಒಳಿತಿಗಾಗಿ ತಮ್ಮ ಭೂಮಿಯ ಒಂದು ಅಂಶವನ್ನು ಅಥವಾ ಕೆಲವು ಸಂದರ್ಭದಲ್ಲಿ ತಮ್ಮ ಅಷ್ಟೂ ಭೂಮಿಯನ್ನು ಸಾಮಾಜಿಕ ಮತ್ತು ಧಾರ್ಮಿಕ ಸಂಸ್ಥೆಗಳಲ್ಲಿ ಸಂಸ್ಥೆಗಳಿಗೆ ಕೊಟ್ಟಂಥ ಉದಾಹರಣೆಗಳು ಢಾಳಾಗಿ ಇತಿಹಾಸದ ಪುಟಗಳಲ್ಲಿ ನಮೂದಿಸ್ತಾ ಬಂದಿರುವಂಥದ್ದು.
ಇಂತಹ ಭೂಮಿಯೇ ವಕ್ಫ್ ಮಂಡಳಿಗೂ ದಾನವಾಗಿ ಬಂದಿರುವಂಥದ್ದು. ಇದನ್ನು ವಕ್ಫ್ ಮಂಡಳಿ ವಕ್ಫ್ ಆಸ್ತಿ ಅಂತ ಪರಿಗಣಿಸ್ತದೆ. ನಾನಾ ವ್ಯಕ್ತಿಗಳು ಸಾಮಾಜಿಕ ಉದ್ದೇಶಕ್ಕಾಗಿ ಅಥವಾ ಮುಸ್ಲಿಂ ಸಮುದಾಯದ ಚಟುವಟಿಕೆಗಳಿಗಾಗಿ, ಪ್ರಾರ್ಥನಾ ಮಂದಿರಕ್ಕಾಗಿ, ಮಸೀದಿಗಾಗಿ, ದರ್ಗಾಕ್ಕಾಗಿ, ಖಬರಸ್ಥಾನಕ್ಕಾಗಿ, ಈದ್ಗಾಗಳ ಉದ್ಧಾರಕ್ಕಾಗಿ ಅಥವಾ ಅವುಗಳ ನಿರ್ವಹಣೆಯ ಉದ್ದೇಶದಿಂದ ಒಂದಷ್ಟು ಜಮೀನನ್ನು ದಾನವಾಗಿ ನೀಡು ನೀಡಿರುವಂಥದ್ದು ವಕ್ಫ್ ಆಸ್ತಿ ಅಂತ ಪರಿಗಣಿಸಲ್ಪಟ್ಟಿತ್ತು. ಹಾಗಾದರೆ ಇವತ್ತು ಯಾಕೆ ಏಕಾಏಕಿ ವಿವಾದ ಆಯಿತು ಅಂತಂದರೆ, ಇಂತಿಷ್ಟು ಜಮೀನನ್ನು ಇನಾಮು ರೂಪದಲ್ಲಿ ಪಡೆದಂಥ ವಕ್ಫ್ ಮಂಡಳಿ ಅಥವಾ ಆ ಮಸೀದಿ, ಆ ದರ್ಗಾ ಅಥವಾ ಖಬರಸ್ಥಾನ ತಾನೇ ಸ್ವತಃ ಕೃಷಿ ಚಟುವಟಿಕೆಗಳನ್ನು ನಡೆಸಲಾಗದೆ ಸುತ್ತಮುತ್ತಲಿನ ಕೆಲ ರೈತರಿಗೆ ಗೇಣಿಯ ರೂಪದಲ್ಲಿ, ಗುತ್ತಿಗೆ ರೂಪದಲ್ಲಿ ಕೃಷಿ ಚಟುವಟಿಕೆಗಳಿಗಾಗಿ ನೀಡುತ್ತಲೇ ಬಂದಿತ್ತು. ಕೃಷಿ ಚಟುವಟಿಕೆಗಳ ನಡೆಸಲಿಕ್ಕೆ ಗುತ್ತಿಗೆ ಕೊಟ್ಟಂಥ ಜಮೀನಿನಲ್ಲಿ ತಲೆತಲಾಂತರದಿಂದ ಸ್ಥಳೀಯ ರೈತರು ಖೇಣಿ ಪದ್ಧತಿಯಡಿಯಲ್ಲಿ ಅಥವಾ ಗಿಣಿ ಪದ್ಧತಿಯಡಿಯಲ್ಲಿ ಜಮೀನನ್ನು ಉಳುಮೆ ನಡೆಸ್ತಾ ತಲೆತಲಾಂತರದಿಂದ ಬೆಳೆಗಳನ್ನು ಬೆಳೆಯುತ್ತಾ ಬಂದಿದ್ದರು. ಇಷ್ಟೇ ಆಗಿದ್ದರೆ ಇದು ಬಹುಶಃ ಮತ್ತೆ ಪುನಃ ವಿವಾದ ಆಗ್ತಿರ್ಲಿಲ್ವೇನೋ. ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯದ ಹರಿಕಾರ ಅನ್ನುವಂಥ ಬಿರುದನ್ನು ಪಡೆದಂಥ ಸನ್ಮಾನ್ಯ ಶ್ರೀ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ ಇಚ್ಛೆಪಟ್ಟರು. ಇಡೀ ದೇಶಕ್ಕೆ ಮಾದರಿಯಾದಂಥ ಒಂದು ಕಾಯ್ದೆ ಕರ್ನಾಟಕದಲ್ಲಿ ಜಾರಿಗೊಳ್ಳುತ್ತದೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಮತ್ತು ಎಪ್ಪತ್ತ ಒಂಬತ್ತರ ಅವಧಿಯಲ್ಲಿ. ಕರ್ನಾಟಕದಲ್ಲಿ ಹಲವು ಕಾಯ್ದೆಗಳು, ತಿದ್ದುಪಡಿ ಕಾಯ್ದೆಗಳು ಜಾರಿಗೊಂಡವು, ಚರ್ಚೆಗಳು ನಡೆದವು. ಅಂತಿಮವಾಗಿ ಯಾರು ಹೀಗೆ ಗೇಣಿ ಪದ್ಧತಿಯಲ್ಲಿ ಅಥವಾ ಗುತ್ತಿಗೆ ಪದ್ಧತಿಯಲ್ಲಿ ಹೊಲವನ್ನು ಉಳುಮೆ ಮಾಡಿಕೊಂಡು ಬರ್ತಾ ಇದ್ದಾರೋ ಅಂಥ ರೈತರಿಗೆ ಆ ಜಮೀನುಗಳು ಸೇರಬೇಕು ಅನ್ನುವಂಥ ಒಂದು ಭೂ ಸುಧಾರಣಾ ಕಾಯ್ದೆ ಈ ನೆಲದಲ್ಲಿ ಜಾರಿಗೊಂಡಿತ್ತು. ನಂತರದ ದಿನಗಳಲ್ಲಿ ಇದೇ ಕಾಯ್ದೆಯನ್ನು ಮಾದರಿಯಾಗಿಟ್ಟುಕೊಂಡು ಶ್ರೀಮತಿ ಇಂದಿರಾ ಗಾಂಧಿಯವರು, ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಸಹ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೊಳಿಸ್ತಾರೆ ಕೇಂದ್ರದ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ. ಇದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಮತ್ತೆ ಪುನಃ ಇದು ವಿವಾದ ಆಗಲಿಕ್ಕೆ ಕಾರಣ ಆಯ್ತೆ ಅಂತ ಹೇಳಿದರೆ ಇಷ್ಟಕ್ಕೆ ಇದು ಈ ಕತೆ ನಿಲ್ಲೋದಿಲ್ಲ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತೊಂಬತ್ತರ ಮಧ್ಯೆ ಈಗೇನು ಹೇಳಿದ್ನಲ್ಲ ನಾನು, ಈ ಕಾಯ್ದೆಗಳ ಅನ್ವಯ ಇನಾಮದಾರಿ ಗೇಣಿದಾರು ಗೇಣಿದಾರಿ ಪದ್ಧತಿಯಲ್ಲಿ ಏನು ಉಳುಮೆ ಮಾಡ್ಕೊಳ್ತಾ ಬಂದಿದ್ರಲ್ಲ ಅಂಥ ಜಮೀನಿನ ಪಟ್ಟವನ್ನು ಆಯಾ ಉಳುಮೆದಾರರಿಗೆ ಮಾಡಿಕೊಡಲಾಗಿ ಬಿಟ್ಟಿತ್ತು. ಆ ನಂತರದ ದಿನಗಳಲ್ಲಿ ಅವರ ತಲೆಮಾರುಗಳು ಸಾಗ್ತಾ ಬಂತು. ಈ ಮೂವತ್ತು ಮೂವತ್ತೈದು ನಲವತ್ತು ವರ್ಷಗಳಲ್ಲಿ ಕೆಲವರು ಆ ಜಮೀನನ್ನು ಮಾರಾಟವನ್ನು ಮಾಡಿದರು, ಕೆಲವರು ತಮ್ಮ ಮಕ್ಕಳಿಗೆ ಕೊಟ್ಟಿದ್ದರು, ಇನ್ನು ಕೆಲವರು ಅಲ್ಲಿ ವಾಣಿಜ್ಯ ಚಟುವಟಿಕೆಗಳನ್ನು ಆರಂಭಿಸಿದರು, ಅಲ್ಲಿ ಕಟ್ಟಡಗಳು ತಲೆ ಎತ್ತಿದ್ವು. ಜಮೀ ಕೃಷಿಯೇತರ ಉದ್ದೇಶಗಳಿಗಾಗಿಯೂ ಈ ಜಮೀನುಗಳು ಬಳಕೆಯಾದಂಥ ಕೆಲ ಉದಾಹರಣೆಗಳು ಇವತ್ತಿಗೂ ಕಾಣಲ್ಪಡ್ತದೆ. ಹೀಗೆ ರಾಜ್ಯಾದ್ಯಂತ ಒಟ್ಟು ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಎಕರೆಯಷ್ಟು ಜಮೀನು ವಕ್ಫ್ ಮಂಡಳಿಯ ಹತ್ತಿರದಲ್ಲಿತ್ತು. ಆ ವಕ್ಫ್ ಮಂಡಳಿಯ ಹತ್ತಿರದಲ್ಲಿದ್ದ ಜಮೀನು ಭೂ ಸುಧಾರಣಾ ಕಾಯ್ದೆಯ ಅಡಿಯಲ್ಲಿ ಎಪ್ಪತ್ತೊಂಬತ್ತು ಸಾವಿರ ಎಕರೆಗಳಷ್ಟು ಮರಳಿ ರೈತರಿಗೆ ಹೋಗಿತ್ತು. ಆ ಎಪ್ಪತ್ತೊಂಬತ್ತು ಸಾವಿರ ಎಕರೆಯ ಜಮೀನು ಏನಿದೆಯಲ್ಲ ಅದೇ ಇವತ್ತು ವಿವಾದದ ಕೇಂದ್ರ ಬಿಂದು. ವಿವಾದ ಯಾಕಾಯಿತು ಅಂತ ಕೇಳಿದರೆ ವಿಷಯ ಸುಪ್ರೀಂ ಕೋರ್ಟ್ನ ಅಂಗಳಕ್ಕೆ ಹೋಗಿ ತಲುಪ್ತದೆ. ಸ್ನೇಹಿತರೆ ಗಮನಿಸಿ, ಸರ್ಕಾರ ಅಧಿಸೂಚನೆ ಮೂಲಕ ನೀಡಿದ್ದ ಜಮೀನನ್ನು ಮರು ವಶ ಪಡೆಯಬೇಕೆಂದು ವಕ್ಫ್ ಮಂಡಳಿ ರೈತರಿಗೆ ನೋಟಿಸ್ ಕೊಟ್ಟಿದೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಯಾವ ಆಧಾರದ ಮೇಲೆ ಈ ಜಮೀನನ್ನು ಮರು ವಶಪಡಿಸಿಕೊಳ್ಳಲಿಕ್ಕೆ ವಕ್ಫ್ ಮಂಡಳಿ ಕೊಡ್ತು? ವಕ್ಫ್ ಮಂಡಳಿಗೆ ಅಂಥ ಅಧಿಕಾರ ಬಂದಿದ್ದಾದರೂ ಹೇಗೆ? ನಿಜವಾಗಿಯೂ ರೈತರ ಜಮೀನ ಜಮೀನನ್ನು, ರೈತಾಪಿ ವರ್ಗದ ಭೂಭಾಗವನ್ನು ಕಬಳಿಸಲಿಕ್ಕೆ ವಕ್ಫ್ ಮಂಡಳಿ ಹೊರಟಿದೆಯೇ? ಇಲ್ಲಿ ಧಾರ್ಮಿಕ ರಾಜಕಾರಣ ಕೆಲಸ ಮಾಡ್ತಾ ಇದೆಯೇ ಅಂತ ಹೇಳಿದರೆ ಇದು ಬಹು ಸೂಕ್ಷ್ಮ ಸಂಗತಿಯೊಂದಕ್ಕೆ ತೆರೆದುಕೊಳ್ಳುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೊಂಬತ್ತರ ಅವಧಿಯಲ್ಲಿ ಉಳುವವರ ಹೆಸರಿಗೆ ವರ್ಗಾವಣೆಯಾದಂಥ ಜಮೀನಿಗೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೂ ಯಾವುದೇ ಸಮಸ್ಯೆ ಇರಲಿಲ್ಲ. ಹಾಗಾದರೆ ಸಮಸ್ಯೆ ಉದ್ಭವಿಸಿದ್ದು ಯಾವಾಗ ಅಂತ ನೋಡಿದರೆ, ಸೈಯದ್ ಆಲಿ ಅನ್ನುವಂಥ ಒಬ್ಬ ವ್ಯಕ್ತಿ ಮತ್ತು ಆಂಧ್ರ ಪ್ರದೇಶದ ಸರ್ಕಾರದ ನಡುವೆ ಇಂಥದೊಂದು ವಿವಾದ ಭುಗಿಲೆದ್ದಿತ್ತು. ಆ ವಿವಾದ ಅಥವಾ ಅವರ ನಡುವಿನ ಸಂಘರ್ಷ ಸುಪ್ರೀಂ ಕೋರ್ಟಿನ ಮೆಟ್ಟಿಲವರೆಗೂ ಏರ್ತದೆ. ಕೊನೆಗೆ ವಾದ ವಿವಾದವನ್ನು ಆಲಿಸಿದ ಸುಪ್ರೀಂ ಪೀಠ ಆದೇಶವನ್ನು ನೀಡ್ತದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರು ಜ ತೊಂಬತ್ತೆಂಟು ಜನವರಿ ಇಪ್ಪತ್ತರಂದು. ಏನು ಈ ತೀರ್ಪು ಅಂದರೆ, ಒಮ್ಮೆ ವಕ್ಫ್ ಎಂದು ಜಮೀನು ದಾಖಲೆಯಾಗಿದ್ದಲ್ಲಿ, ಗಮನಿಸಿ, ಒಮ್ಮೆ ವಕ್ಫ್ ಜಮೀನು ಎಂದು ದಾಖಲೆಯಾಗಿದ್ದಲ್ಲಿ ಅದು ಕಾಯಮ್ಮಾಗಿ ವಕ್ಫ್ ಆಸ್ತಿ ಆಗಿರುತ್ತದೆ. ಇನಾಮದಾರಿ ಮತ್ತು ಗೇಣಿದಾರಿ ಪದ್ಧತಿ, ಭೂ ಸುಧಾರಣೆ ಕಾಯ್ದೆಗಳ ಅನ್ವಯ ಅನ್ಯ ಅನ್ಯರ ಹೆಸರಿಗೆ ವಕ್ಫ್ ಜಮೀನನ್ನು ವರ್ಗಣೆಯ ವರ್ಗಾವಣೆಯಾಗಿದ್ದಲ್ಲಿ ಅದು ಅನೂರ್ಜಿತ.
ಅದನ್ನು ರದ್ದುಪಡಿಸಿ ಜಮೀನನ್ನು ವಕ್ಫ್ ಮರುವಶಕ್ಕೆ ಪಡೆಯಬಹುದು. ವಕ್ಫ್ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದರೂ ಅದನ್ನು ತೆರವುಗೊಳಿಸಿಕೊಳ್ಳಬಹುದು ಅನ್ನುವಂಥ ಆದೇಶವನ್ನು ಸುಪ್ರೀಂ ಕೋರ್ಟ್ ಜಾರಿಗೊಳಿಸ್ತದೆ. ಇದು ಅನ್ವಯವಾದದ್ದು ಕೇವಲ ಆಂಧ್ರ ಪ್ರದೇಶಕ್ಕೆ ಮಾತ್ರ ಅಲ್ಲ, ಇತರ ರಾಜ್ಯಗಳಿಗೂ ಅನ್ವಯ ಆಯಿತು. ದೇಶದ ಇತರ ರಾಜ್ಯಗಳಲ್ಲೂ ಇದು ಜಾರಿಯಾಯಿತು ಸಹಜವಾಗಿ. ಎರಡು ಸಾವಿರನೇ ಇಸ್ವಿಯ ನಂತರ ವಕ್ಫ್ ಮಂಡಳಿ, ಕಾನೂನು ಇಲಾಖೆ, ಅಲ್ಪಸಂಖ್ಯಾತ ಆಯೋಗಗಳು ಇದನ್ನು ಜಾರಿಗೆ ತರುವಂಥ ಆಸಕ್ತಿಯನ್ನು ತೋರಿಸಿದರು. ಸಹಜವಾಗಿ ಕರ್ನಾಟಕದಲ್ಲೂ ಇದರ ಆಸಕ್ತಿ, ವಕ್ಫ್ ಮರುವಶ, ವಕ್ಫ್ ಆಸ್ತಿಯ ಮರುವಶದ ಪ್ರಕ್ರಿಯೆಗಳು ಸರ್ಕಾರದ ಮಟ್ಟದಲ್ಲಿ ಜಾರಿಗೊಳಿಸಲಿಕ್ಕೆ ಕಾರಣ ಆಯಿತು. ಪ್ರಾಯಶಃ ರಾಜಕೀಯ ಪಕ್ಷಗಳು ಇದನ್ನು ರಾಜಕೀಕರಣಗೊಳಿಸಲಿಕ್ಕೂ ಪ್ರಯತ್ನ ಪಟ್ಟವೇನೋ ಅನ್ನುವಂಥದ್ದು. ಮೂರ್ನಾಲ್ಕು ದಶಕಗಳ ಹಿಂದೆಯೇ ಈ ಜಮೀನುಗಳು ಕಾನೂನುಬದ್ಧವಾಗಿ ಸಾವಿರಾರು ಮಂದಿಯ ಹೆಸರಿಗೆ ಹಂಚಿಕೆ ಆಗಿದ್ದು ಸತ್ಯ ಅಲ್ವಾ? ಹೌದು. ಹಾಗಾದರೆ ಅವುಗಳ ಮಾಲೀಕತ್ವ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ವರ್ಗಾವಣೆಯಾದ ನಂತರ ವಿವಾದ ಯಾಕೆ ಬಂತು ಅಂತ ಹೇಳಿದರೆ, ಕೆಲವರು ಜಮೀನನ್ನು ಹಲವಾರು ಬಾ ಹಲವು ಬಾರಿ ಮಾರಾಟ ಮಾಡಿಬಿಟ್ಟಿದ್ರು. ಈ ಕೃಷಿ ಜಮೀನುಗಳು ಬಡಾವಣೆಗಳಾದವು. ಹಲವು ದೊಡ್ಡ ದೊಡ್ಡ ಜಮೀನುಗಳು ವಾಣಿಜ್ಯ ಸಂಕೀರ್ಣಕ್ಕೆ ಆಶ್ರಯ ಕೊಟ್ಟವು, ಕೈಗಾರಿಕಾ ತಾಣ ಆದವು. ಇಲ್ಲಿ ನಾವು ಗಮನಿಸಬೇಕಾದಂಥ ಅತ್ಯಂತ ಗಮನಾರ್ಹ ಸಂಗತಿ ಅಂತ ಹೇಳಿದರೆ, ಇದ್ಯಾವ ಜಮೀನನ್ನೂ ಮರುವಶಕ್ಕೆ ಆಕ್ಷೇಪಗಳು ಇರಲಿಕ್ಕಿಲ್ಲ. ಯಾಕೆಂದರೆ ಭೂ ಸುಧಾರಣಾ ಕಾಯ್ದೆಯ ಉದ್ದೇಶ ಏನಾಗಿತ್ತು ಅಂದರೆ ಕೃಷಿ ಭೂಮಿಯನ್ನು ಬಡ ರೈತನಿಗೆ ಉಳಿಸ್ಕೊಳ್ಳುವಂಥದ್ದು. ಆ ಉದ್ದೇಶ ಇಲ್ಲಿ ವಿಫಲ ಆದ ಮೇಲೆ ಏನು ಪ್ರಯೋಜನಕ್ಕೆ ಬಂತು? ಆದರೆ ನಿಜವಾಗಿ ಇವತ್ತಿಗೂ ಭೂಮಿಯನ್ನು ಉಳುಮೆ ಮಾಡ್ತಾ ಇರುವಂಥ ರೈತರ ಜಮೀನನ್ನು ಸರ್ಕಾರ ಮುಟ್ಟಲಿಕ್ಕೆ ಹೋದ ತಕ್ಷಣ ಸಹಜವಾಗಿ ಆಕ್ರೋಶ ಎದ್ದಿತು. ಇದನ್ನು ಗಮನಿಸಿದಂಥ, ಈ ಆಕ್ರೋಶವನ್ನು ಮಾನ್ಯ ಮಾಡಿದಂಥ ಮುಖ್ಯಮಂತ್ರಿಯವರು ತಕ್ಷಣ ಹಿರಿಯ ಸಚಿವರು ಮತ್ತು ಪಕ್ಷದ ಮುಖಂಡರ ಸಭೆಯನ್ನು ಕರೀತಾರೆ. ವಕ್ಫ್ ಮಂಡಳಿ ಜಾರಿ ಮಾಡಿದಂಥ ನೋಟಿಸನ್ನು ವಾಪಸ್ ವಾಪಸ್ ಪಡೆಯುವ ಪ್ರಕ್ರಿಯೆಗೆ ಮುಂದಾಗ್ತಾರೆ. ಹಾಗಾದರೆ ಈ ವಿವಾದ ಅಥವಾ ಇಂಥ ಒಂದು ಸನ್ನಿವೇಶ ಬಿ ಜೆ ಪಿ ಅಥವಾ ಬೇರೆ ಪಕ್ಷಗಳ ಅವಧಿಯಲ್ಲಿ ಆಗಲಿಲ್ವಾ? ಕಾಂಗ್ರೆಸ್ಸೇತರ ಸರ್ಕಾರಗಳೂ ವಕ್ಫ್ ಆಸ್ತಿ ಮರುವಶಕ್ಕೆ ಪ್ರಯತ್ನ ಪಟ್ಟಿದ್ದರು ಅನ್ನುವಂಥ ಕಾಂಗ್ರೆಸ್ನ ಆರೋಪದಲ್ಲಿ, ಕಾಂಗ್ರೆಸ್ ಮುಖಂಡರ ಆರೋಪದಲ್ಲಿ ಸತ್ಯ ಇದೆಯಾ ಕೇಳಿದರೆ ಸ್ವಲ್ಪ ಮಟ್ಟಿಗೆ ಸತ್ಯ ಇದೆ ಅಂತ ಹೇಳಬೇಕಾಗ್ತದೆ. ಏನು ಹಾಗಾದರೆ ಅಂತಂದರೆ, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಂಥ ಅವಧಿಯನ್ನು ನಾವು ಗಮನಿಸಿದರೆ ಅರ್ಥ ಆಗ್ತದೆ. ಇವತ್ತು ಚರ್ಚೆಯಲ್ಲಿದ್ದಂಥ ಈ ವಕ್ಫ್ ಆಸ್ತಿ ವಿವಾದ ಏನಿದೆಯಲ್ಲ, ಇದು ಸದ್ದಿಲ್ಲದೆ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ, ಸಿದ್ದರಾಮಯ್ಯನವರ ಮೊದಲ ಅವಧಿ, ಯಡಿಯೂರಪ್ಪನವರ ಮೊದಲ ಮತ್ತು ಎರಡನೇ ಅವಧಿ ಹಾಗೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಂಥ ಅವಧಿಯಲ್ಲೂ ಸಹ ಕೆಲಸ ಮಾಡಿತ್ತು ಅನ್ನುವಂಥದ್ದು ಗಮನಿಸಬೇಕು ಗೆಳೆಯರೆ.
ಮೊಟ್ಟ ಮೊದಲಿಗೆ ಅನ್ವರ್ ಮಾಣಿಪ್ಪಾಡಿ ವರದಿ ಅನ್ನುವಂಥದ್ದು ನೀವು ಕೇಳಿದ್ದಿರ್ಬೋದು. ಎರಡು ಸಾವಿರದ ಹನ್ನೆರಡರಲ್ಲಿ ವಕ್ಫ್ ಆಸ್ತಿಗಳನ್ನು ಮರುವಶಕ್ಕೆ ಪಡೆಯುವ ಒಂದು ಬೃಹತ್ ಕಾರ್ಯಕ್ಕೆ ಯಡಿಯೂರಪ್ಪ ಸರ್ಕಾರ ಮುಂದಾಗಿತ್ತು. ಆ ಸಂದರ್ಭದಲ್ಲಿ ಅನ್ವರ್ ಮಾಣಿಪ್ಪಾಡಿ ಅನ್ನುವಂಥವನವರು ಅಂದಿನ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದರು. ಅವರ ನೇತೃತ್ವದಲ್ಲೇ ಆಯೋಗವೊಂದನ್ನು ರಚಿಸ್ತಾರೆ ಸನ್ಮಾನ್ಯ ಯಡಿಯೂರಪ್ಪನವರು. ಹೀಗೆ ರಾಜ್ಯಾದ್ಯಂತ ಚಗು ಚದುರಿ ಹೋಗಿರಬಹುದಾದ ಅಥವಾ ಒತ್ತುವರಿ ಆಗಿರಬಹುದಾದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ವಕ್ಫ್ ಆಸ್ತಿಯ ಒಂದು ಸರ್ವೆಯನ್ನು ಮಾಡಲಿಕ್ಕೆ ಅಂದಿನ ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಈ ಆಯೋಗಕ್ಕೆ ಆದೇಶವನ್ನು ನೀಡ್ತದೆ. ಎರಡು ಸಾವಿರದ ಹನ್ನೆರಡು ಫೆಬ್ರವರಿ ಇಪ್ಪತ್ತ ನಾಲ್ಕರಂದು ಅನ್ವರ್ ಮಾಣಿಪ್ಪಾಡಿಯವರ ನೇತೃತ್ವದ ಆಯೋಗ ವರದಿಯನ್ನು ಸಲ್ಲಿಸ್ತದೆ. ಆದರೆ ಸರ್ಕಾರ ಆ ವರದಿಯನ್ನು ವಿಧಾನಮಂಡಲದಲ್ಲಿ ಮಂಡಿಸೋದಿಲ್ಲ. ಬದಲಾಗಿ ಕಾಂಗ್ರೆಸ್ನ ಹಲವು ನಾಯಕರು, ಉದ್ಯಮಿಗಳು ಅಕ್ರಮವಾಗಿ ವಕ್ಫ್ ಆಸ್ತಿಯನ್ನು ಗಳಿಸಿದ್ದಾರೆ ಅನ್ನುವಂಥ ಗುಲ್ಲು ರಾಜ್ಯಾದ್ಯಂತ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಹಿನ್ನೆಲೆಯಲ್ಲಿ ಹಬ್ತದೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ, ಮೊದಲ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರ್ತದೆ. ಆವಾಗಲೂ ಈ ವರದಿಯನ್ನು ಪರಿಶೀಲಿಸ್ತದೆ. ಆದರೆ ಎರಡು ಸಾವಿರದ ಹದಿನಾರು ಮಾರ್ಚ್ ಮೂರನೇ ತಾರೀಕು ಈ ವರದಿಯ ಶಿಫಾರಸುಗಳನ್ನು ಆ ಸಿದ್ದರಾಮಯ್ಯ ಮೊದಲ ಅವಧಿಯ ಸರ್ಕಾರ ತಿರಸ್ಕರಿಸ್ತದೆ. ಅಷ್ಟಕ್ಕೆ ಮುಗಿಯೋದಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಯಡಿಯೂರಪ್ಪನವರು ಪುನಃ ಅಧಿಕಾರಕ್ಕೆ ಬಂದಾಗ ಅನ್ವರ್ ಮಾಣಿಪ್ಪಾಡಿ ವರದಿಯ ಬಗ್ಗೆ ಮತ್ತೆ ಚಾಲನೆಯನ್ನು ಅಥವಾ ವರದಿಯ ಶಿಫಾರಸುಗಳ ಜಾರಿಯ ಬಗ್ಗೆ ಮತ್ತೆ ಚಾಲನೆಯನ್ನು ನೀಡ್ತಾರೆ. ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ವಿಧಾನಸಭೆ ಮತ್ತು ಅದೇ ತಿಂಗಳ ಇಪ್ಪತ್ತೈದರಂದು ವಿಧಾನ ಪರಿಷತ್ನಲ್ಲಿ ಅನ್ವರ್ ಮಾಣಿಪ್ಪಾಡಿಯವರ ಆಯೋಗದ ಶಿಫಾರಸುಗಳನ್ನು ಮಂಡನೆ ಮಾಡಲಾಗ್ತದೆ. ಅಷ್ಟೇ ಅಲ್ಲ, ಆ ವರದಿ ಮಂಡನೆಯ ನಂತರದಲ್ಲಿ ಯಾವುದೇ ಚರ್ಚೆ ಸದನದಲ್ಲಿ ನಡೆಯೋದೇ ಇಲ್ಲ. ಆದರೆ ವಕ್ಫ್ ವರದಿಯನ್ನು ಸ್ವೀಕರಿಸಿದ ಕಾರಣಕ್ಕಾಗಿ ವಕ್ಫ್ ಆಸ್ತಿಯನ್ನು ಮರುವಶಕ್ಕೆ ಪಡೆದುಕೊಳ್ಳಲು ಕ್ರಮಗಳನ್ನು ಸದ್ದಿಲ್ಲದೆ ಸರ್ಕಾರ ಕೈಗೊಳ್ತದೆ ಅನ್ನುವಂಥದ್ದು ಗಮನಿಸಲೇಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಬದಲಾಯಿತು, ಈ ಕೆಲಸ ಮತ್ತೆ ಪುನಃ ಮುಂದುವರಿಯಿತು. ಇದಕ್ಕೂ ಹಿಂದೆ ಕುಮಾರಸ್ವಾಮಿ ಅವರ ಸರ್ಕಾರ ಬಂದಿತ್ತು. ಆವಾಗಲೂ ಸದ್ದಿಲ್ಲದೆ ವಕ್ಫ್ ಆಸ್ತಿ ಮರುವಶಕ್ಕೆ ಒಂದಷ್ಟು ಪ್ರಕ್ರಿಯೆಗಳು ಜಾರಿಗೊಂಡಿದ್ದರು. ಆದರೆ ಇವತ್ತು ಮಾತ್ರ ವಿವಾದ ಆಗಲಿಕ್ಕೆ ಕಾರಣ ಏನು ಅಂತಂದರೆ, ಇಲ್ಲಿ ನೇರವಾಗಿ ರೈತರಿಗೆ ನೋಟಿಸ್ ಹೋಗಿದೆ.
ಯಾವ ಜಮೀನನ್ನು ಉಳುಮೆ ಮಾಡಿಕೊಂಡು ತಲೆತಲಾ ತಲೆತಲಾಂತರದಿಂದ ಬಂದಿದ್ದರೋ ಆ ಜಮೀನು ಏಕಾಏಕಿ ವಕ್ಫ್ ಆಸ್ತಿ ಅಂತ ನಮೂದಿಸಲ್ಪಟ್ಟು ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ರೈತರಿಗೆ ವಕ್ಫ್ ಮಂಡಳಿ ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ನೋಟಿಸನ್ನು ಜಾರಿಗೊಳಿಸಲಿಕ್ಕೆ ಆರಂಭಿಸಿದೆ. ಅಂದರೆ ಒಂದು ವರ್ಷದ ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ತಿರಸ್ಕರಿಸಿದ್ರೂ ಸಹ ವಕ್ಫ್ ಆಸ್ತಿ ಮರುವಶಕ್ಕೆ ಅವತ್ತೇನೂ ಕ್ರಮ ಕೈಗೊಂಡಿರಲಿಲ್ಲ. ಆ ನಂತರದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ಬಿ ಎಸ್ ಯಡಿಯೂರಪ್ಪನವರು ಇರ್ಬೋದು, ಬಸವರಾಜ ಬೊಮ್ಮಾಯಿಯವರು ಇರ್ಬೋದು, ಎಲ್ಲ ಪ್ರಕ್ರಿಯೆಗಳನ್ನು ಸದ್ದಿಲ್ಲದೆ ನಡೆಸ್ಕೊಂಡಿದ್ದರೆ ವಿನಃ ರೈತರಿಗೆ ನೋಟಿಸ್ ಕೊಡುವ ಒಂದು ಪ್ರಕ್ರಿಯೆ ನಡೆದಿರಲಿಲ್ಲ. ಹೀಗಾಗಿ ಇದು ಬಹಳಷ್ಟು ದೊಡ್ಡ ಚರ್ಚೆ ಆಗಿರಲಿಲ್ಲ. ಆದರೆ ಸ್ನೇಹಿತರೆ ಗಮನಿಸಬೇಕು, ಕಳೆದ ವರ್ಷದ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ, ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದನ್ನು ಉಲ್ಲೇಖಿಸಿದರು. ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ, ಪ್ರಚಾರ ಭಾಷಣಗಳಲ್ಲಿ ಕಾಂಗ್ರೆಸ್ ಅಥವಾ ಬಿ ಜೆ ಪಿ ಯೇತರ, ಎನ್ ಡಿ ಎ ಯೇತರ, ಇಂಡಿಯಾ ಒಕ್ಕೂಟದ ಪಕ್ಷಗಳು ಅಧಿಕಾರಕ್ಕೆ ಬಂದರೆ ರೈತರ ಜಮೀನನ್ನು ವಕ್ಫ್ ಕಬಳಿಸುವ ಪ್ರಯತ್ನವನ್ನು ಮಾಡ್ತದೆ, ರೈತರ ಜಮೀನುಗಳು ವಕ್ಫ್ ಮಂಡಳಿ ಪಾಲಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು, ಒಂದು ರಾಜಕೀಯ ತಂತ್ರಗಾರಿಕೆಯ ಮಾತನ್ನು ಆಡಿದ್ರು. ಇದು ಪ್ರಾಯಶಃ ನಿಮಗೆ ನೆನಪಿದ್ ನೆನಪಿದ್ದಿರ್ಬೋದು. ಕಾಕತಾಳೀಯೇ ಎನ್ನುವಂತೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಮತ್ತು ರಾಜ್ಯದ ಉಪಚುನಾವಣೆಯ ಸಂದರ್ಭದಲ್ಲಿಯೇ ರೈತರಿಗೆ ನೋಟಿಸ್ ಜಾರಿಯಾಯಿತು. ಸಹಜವಾಗಿ ಇದು ರಾಜ್ಯಾದ್ಯಂತ ಸುದ್ದಿಗೆ ಗ್ರಾಸ ಆಗಿದೆ. ರಾಜಕಾರಣ ಏನೇ ಇದ್ದಿರಬಹುದು, ಆದರೆ ಅವತ್ತಿನ ದೇವರಾಜ ಅರಸು ಅವರ ಕಳಕಳಿ, ರೈತರ ಪರ ಕಾಳಜಿ ಏನಿದೆಯಲ್ಲ ಅದನ್ನು ಉಳಿಸುವಂಥ, ಅದನ್ನು ಕಾಪಿಡುವಂಥ, ಆ ಧ್ಯೇಯವನ್ನು ರಕ್ಷಿಸುವಂಥ ಕೆಲಸ ಆಗಬೇಕು. ಒಟ್ಟಾರೆಯಾಗಿ ಈ ವಕ್ಫ್ ವಿವಾದವನ್ನು ನೋಡಿದಾಗ ಇಲ್ಲಿ ನಿಜವಾಗಿಯೂ ಕಾನೂನಾತ್ಮಕವಾದಂಥ ಸಂಗತಿಗಳು, ರೈತರ ಸಂಗತಿಗಳು ಅಥವಾ ಬೇರೆಲ್ಲ ಸಂಗತಿಗಳಿಂದ ಅತ್ಯಂತ ಹೆಚ್ಚಾಗಿ ಡಾಳಾಗಿ ಕಾಣಬರ್ತಾ ಇರುವಂಥದ್ದು ದಟ್ಟ ರಾಜಕಾರಣ. ರಾಜಕಾರಣಿಗಳೇ, ಒಂದನ್ನು ತಿಳ್ಕೊಳ್ಳಿ, ಜಾತಿ ಧರ್ಮದ ಹೆಸರಿನಲ್ಲಿ ಮಾಡ್ತಾ ಇರುವಂಥ ರಾಜಕೀಯದ ಭಾಗವಾಗಿ ರೈತರನ್ನು ಸಹ ನೀವು ವೋಟ್ ಬ್ಯಾಂಕ್ಗಾಗಿ ಬಳಸ್ಕೊಳ್ತಾ ಇರೋದು ಈ ವಿವಾದದಲ್ಲಿ ಸ್ಪಷ್ಟ ಆಗ್ತಾ ಇದೆ. ಈ ನೆಲ ನೆನಪಿಟ್ಕೊಳ್ಳಿ, ಕರ್ನಾಟಕ ರೈತ ಹೋರಾಟದ ನೆಲ. ಈ ರೈತರು ಏನಾದರೂ ನಿಮ್ಮ ವಿರುದ್ಧ ಮುನಿಸ್ಕೊಂಡ್ರೆ, ರೈತರು ನಿಮ್ಮ ವಿರುದ್ಧ ತಿರುಗು ಬಿದ್ದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಸಾಧಿಸೋದು ಮಾತ್ರ ಅಲ್ಲ, ನಿಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದಿತು ಅನ್ನೋದನ್ನು ಮರಿಬೇಡಿ. ಅಷ್ಟೆಲ್ಲ ಇದ್ದ ಅವರು ಈ ಸಂದರ್ಭದಲ್ಲಿ ವಿವಾದ ಮಾಡುವಂಥ, ವಕ್ಫ್ ಕಾ ಆಸ್ತಿಯ ಬಗ್ಗೆ ಕಾಳಜಿ ತೋರುತ್ತಿರುವಂಥ ಕಾಂಗ್ರೆಸ್ ಈಗಾಗಲೇ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಯಾಕೆ ಜಾರಿಗೊಳಿಸಲಿಲ್ಲ? ಸಿದ್ದರಾಮಯ್ಯನವರದ್ದೇ ಸರ್ಕಾರ ಮೊದಲ ಅವಧಿಯಾಗಿ ಬಂದಾಗ ಮಾಣಿಪ್ಪಾಡಿ ವರದಿ ನಿಮ್ಮ ಮುಂದೆ ಇತ್ತಲ್ಲ, ಅವತ್ತು ಯಾಕೆ ಇದನ್ನು ರಿಜೆಕ್ಟ್ ಮಾಡಿದ್ರಿ? ವಕ್ಫ್ ಆಸ್ತಿ ಎಲ್ಲೆಲ್ಲಿ ಕಬಳಿಕೆ ಆಗಿದೆ ಅನ್ನುವಂಥದ್ದು ಸವಿರವಾದ ಸವಿವರವಾದಂಥ ವರದಿಯನ್ನು ಆಯೋಗ ನೀಡಿತ್ತಲ್ಲ, ಅದನ್ನು ವಿಧಾನಸಭೆಯಲ್ಲಿ ಅಂಗೀಕರಿಸಲಿಕ್ಕೆ ಆಗಲಿಲ್ಲ ನಿಮ್ಮಿಂದ ಯಾಕೆ? ಹಾಗೆ ತಿರಸ್ಕರಿಸಿದಂಥ ನಿಮ್ಮದೇ ಸರ್ಕಾರ ಈಗ ಎರಡನೇ ಅವಧಿ ಬಂದಾಗ ವಕ್ಫ್ ಆಸ್ತಿಯ ಹೆಸರಿನಲ್ಲಿ ರೈತರಿಗೆ ನೋಟಿಸನ್ನು ಜಾರಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಇದು ನೈತಿಕವಾಗಿ ಸರಿಯೇ? ಹಾಗಂತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರವನ್ನು ಪರಿಶೀಲಿಸೋದಾದರೆ ಅವರೇನಾದರೂ ರೈತರ ಪರವಾಗಿದ್ದಾರೆ ಅಂತ ನಾವು ಭಾವಿಸೋದಾದರೆ ಅಲ್ಲೂ ಸಹ ನನಗೆ ಸಹಮತಿ ಕಾಣ್ತಾ ಇಲ್ಲ. ಯಾಕೆ ಅಂತಂದರೆ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ನೀಡಿದ್ದು ಯಡಿಯೂರಪ್ಪನವರ ಸರ್ಕಾರದ ಮೊದಲ ಅವಧಿಯಲ್ಲಿ, ಅವತ್ತೇ ಅದನ್ನು ಸ್ವೀಕರಿಸ್ಬೋದಿತ್ತು. ಆನಂತರ ಎರಡನೇ ಅವಧಿಯಲ್ಲಿ ವಿಧಾನಮಂಡಲದಲ್ಲಿ ನೀವು ಈ ವರದಿಯನ್ನು ಮಂಡಿಸಿದ್ರಲ್ಲ, ಅವತ್ತು ಯಾಕೆ ಚರ್ಚೆಗೆ ಅವಕಾಶ ಮಾಡಿಕೊಡಲಿಲ್ಲ? ನಿಮ್ಮದೇ ಸರ್ಕಾರ ಇದ್ದಾಗ ಆ ವರದಿಯನ್ನು ಅಂಗೀಕರಿಸಿ ತಕ್ಷಣದಲ್ಲಿ ಜಾರಿಗೊಳಿಸಿ ಒತ್ತುವರಿಯನ್ನು ತೆರವುಗೊಳಿಸ್ಬೋದಿತ್ತಲ್ಲ. ಆ ನಂತರದಲ್ಲಿ ಎರಡು ಅವಧಿಗೆ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಮೈತ್ರಿ ಸರ್ಕಾರವನ್ನು ನಿರ್ಮಿಸಿಕೊಂಡಿದ್ದರಲ್ಲ, ರೈತರ ಪರವಾದಂಥ ಪಕ್ಷ ತಮ್ಮದು ಅಂತ ಹೇಳ್ಕೊಳ್ಳುವಂಥ ಕುಮಾರಸ್ವಾಮಿ ಅವರೇ, ನೀವ್ಯಾಕೆ ರೈತರ ಆಸ್ತಿಯನ್ನು ಉಳಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡಲಿಲ್ಲ? ಒಟ್ಟಾರೆಯಾಗಿ ಇಲ್ಲಿ ಕಾಣಿಸ್ತಾ ಇರೋದು ಮೂರೂ ಪಕ್ಷಗಳು ವಕ್ಫ್ ಆಸ್ತಿ ಹೆಸರಿನಲ್ಲಿ, ರೈತರ ಹೆಸರಿನಲ್ಲಿ ಪಕ್ಕಾ ರಾಜಕೀಯ ತಂತ್ರಗಾರಿಕೆಯನ್ನು ಮೆರೀತಾ ಇದೆ. ಇದನ್ನು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟಗೊಳಿಸ್ತಾ ಇದೆ. ನಿಜವಾಗಿ ಇಲ್ಲಿ ಆಗಬೇಕಾದಂಥದ್ದು, ತೆರವುಗೊಳ್ಳಬೇಕಾದಂಥದ್ದು ರೈತರ ಜಮೀನು ಅಲ್ಲವೇ ಅಲ್ಲ. ಎಷ್ಟೋ ರಾಜಕಾರಣಿಗಳ, ಎಷ್ಟೋ ಉದ್ಯಮಗಳ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ವಕ್ಫ್ ಆಸ್ತಿಯನ್ನು ಒತ್ತು ಮಾರಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪ ರಾಜ್ಯದೆಲ್ಲೆಡೆ ದಟ್ಟವಾಗಿ ಇದೆ, ವದಂತಿ ಹಬ್ತಾನೆ ಇದೆ. ಪ್ರಭಾವಿ ನಾಯಕರು ಸಹ ಇಂಥ ವಕ್ಫ್ ಆಸ್ತಿ ಒತ್ತುವರಿಯಲ್ಲಿ ಇದ್ದಾರೆ ಅನ್ನುವಂಥದ್ದು ಪ್ರತಿದಿನ ಮಾಧ್ಯಮದಲ್ಲಿ ವರದಿ ಆಗ್ತಾ ಇದೆಯಲ್ಲ. ಸರ್ಕಾರಕ್ಕೆ ನಿಜವಾಗಿಯೂ ಕಾಳಜಿ ಇದ್ದಿದ್ದೇ ಹೋದಾದರೆ ಯಾವ ರೀತಿಯಲ್ಲಿ ಉಳುವವನೇ ಹೊಲದಡಿಯ ಅಥವಾ ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ರೈತರಿಗೆ ಹೋಗಿದೆ ಅಂಥ ಜಮೀನನ್ನು ಮರುವಶಪಡಿಸ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥವಿಲ್ಲ. ಅದರ ಬದಲಾಗಿ ನಿಜವಾಗಿ ವಕ್ಫ್ ಆಸ್ತಿಯನ್ನು ಒತ್ತುವರಿ ಮಾಡಿಕೊಂಡು ಉದ್ದಿಮೆಗಳು ತಲೆ ಎತ್ತಿವೆಲ್ಲ, ಅದನ್ನು ತೆರವುಗೊಳಿಸಿ. ರಾಜಕಾರಣಿಗಳು ವಾಣಿಜ್ಯ ಮಳಿಗೆಗಳ ಹೆಸರಿನಲ್ಲಿ ತಮ್ಮ ತಮ್ಮ ಒತ್ತುವರಿಯ ಹೆಸರಿನಲ್ಲಿ ಮಾಡಿಕೊಂಡಿದ್ದಾರಲ್ಲ, ಅಂಥ ಒತ್ತುವರಿಯನ್ನು ತೆರವುಗೊಳಿಸುವಂಥ ಕೆಲಸ ನಿಜಕ್ಕೂ ಸರ್ಕಾರದಿಂದ ಆಗಬೇಕು. ಇಲ್ಲದಿದ್ದರೆ ರೈತ ಮುನಿಸಿಕೊಂಡಾನು. ಎಚ್ಚರಿಕೆ. ನಮಸ್ಕಾರ, ಧನ್ಯವಾದಗಳು. ರಾಜ್ಯದಲ್ಲಿ ಇವತ್ತು ಭುಗಿಲೆದ್ದಿರುವಂಥ ವಕ್ಫ್ ಆಸ್ತಿ ವಿವಾದ ಏನಿದು? ಇದರ ಹಿಂದೆ ರಾಜಕೀಯರಣ ಕೆಲಸ ಮಾಡ್ತಾ ಇದೆಯಾ? ರಾಜಕೀಯ ಪಕ್ಷಗಳಲ್ಲಿ ಯಾವುದು ರೈತರ ಪರ ಇದೆ, ಯಾವುದು ರೈತರ ವಿರುದ್ಧ ಇದೆ? ನಿಜವಾಗಿಯೂ ರೈತರ ಎಲ್ಲ ಆಸ್ತಿ ವಕ್ಫ್ ಮಂಡಳಿಯ ಜೇಬೊಳಗೆ, ಪಾಕೆಟ್ ಒಳಗೆ ಹೋಗಿ ಕುತ್ಕೊಂಡಿದೆಯಾ? ಇದಕ್ಕೆ ವಿವಾದ ಆಗಲಿಕ್ಕೆ ಕಾರಣ ಆದರೂ ಏನು? ಈ ಎಲ್ಲ ವಿವರಗಳನ್ನು ಇವತ್ತು ನೀಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ರಾಧಾಕೃಷ್ಣ ಬಡ್ತಿ.